ಆಗಬಾರ್ದದ್ದಾಗಿದೆ ಅವರು ಅಮಾನವೀಯವಾದಂಥ ಒಂದು ಕೃತ್ಯ ಇದು ಇದನ್ನು ತೀವ್ರವಾಗಿ ಖಂಡಿಸ್ತೇನೆ ಉಗ್ರರನ್ನು ಸಂಪೂರ್ಣವಾಗಿ ಮಟ್ಟ ಆಗ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಉಗ್ರ ಉಗ್ರರ ಚಟುವಟಿಕೆಗೆ ನಮ್ಮ ದೇಶದಿಂದ ಇರಬಾರ್ದು ನಮ್ಮ ದೇಶದಲ್ಲಿ ಇರಬಾರ್ದು ಯಾವುದೇ ಕಾರಣಕ್ಕೆ ಸರ್ಕಾರ ಇದರಲ್ಲಿ ರಿಯಾಯಿತಿಯನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ಕೇಂದ್ರ ಸರ್ಕಾರದ ಜೊತೆ ನಾವೆಲ್ಲ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ ನಾನು ಒತ್ತಾಯ ಏನು ಮಾಡ್ತೀನಿ ಅಂತಂದರೆ ಎಲ್ಲ ಉಗ್ರರನ್ನು ಕೂಡ ನಾಶಪಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಸಂಪೂರ್ಣ ಬೆಂಬಲ ಇದೆ ಈಗ ನೋಡಿ ಅಮಾಯಕ ಜನರು ಪಾಪ ಕಾಶ್ಮೀರಕ್ಕೆ ಹೋಗಿದ್ದರು ಅವ್ರನ್ನ ಆಡೋ ಹಾಗಲೇ ಮತ್ತೆ ಅವ್ರ ಹೆಂಡ್ತೀರಿ ಎದುರುಗಡೆನೇ ಮಗು ಕೂಡ ಇದೆ ಸೂಟ್ ಮಾಡೋದು ಅದಕ್ಕಿಂತ ಹೇಯ ಕೃತ್ಯ ಮನುಷ್ಯತ್ವ ಇಲ್ಲದೇ ಇರತಕ್ಕಂಥ ಕೃತ್ಯ ಇನ್ನೊಂದಿಲ್ಲ ಈ ಕೃತ್ಯವನ್ನು ನಾನು ಖಂಡಿಸಲಿಕ್ಕೆ ಬಯಸ್ತಾ ಇದ್ದೇನೆ ಜೊತೆಗೆ ಯಾಕಂದರೆ ಅದೇ ಜಿಲ್ಲೆನಲ್ಲಿ ಪುಲ್ವಾಮಾ ಇನ್ಸಿಡೆಂಟ್ ಆಗಿತ್ತು ಪುಲ್ವಾಮಾ ಇನ್ಸಿಡೆಂಟ್ ಆಗಿತ್ತು ಅದರಲ್ಲಿ ಸುಮಾರು ನಲವತ್ತು ಜನ ಸೈನಿಕರು ಸತ್ತಿದ್ದರು ಉಗ್ರರ ದಾಳಿಗೆ ಮತ್ತೆ ಅಲ್ಲೇ ಮರುಕಳಿಸಿದೆ ಇನ್ನೊಂದು ಸಾರಿ ಮರುಕಳಿಸ್ತೇನೆ ಅಂತ ನೋಡ್ಕೊಳ್ಬೇಕು ಅವ್ರು ಎಲ್ಲೇ ಇರಲಿ ಉಗ್ರರು ಅವರನ್ನು ಪತ್ತೆ ಹಚ್ಚಿ ದೇಶದಲ್ಲೇ ಅವ್ರೇನು ಇರಬಾರ್ದು ಅವ್ರು ದೇಶದಲ್ಲಿ ಯಾರು ನಮ್ಮ ದೇಶದಲ್ಲಿ ಇರಬಾರ್ದು ಅವ್ರು ಆ ರೀತಿಯಾದಂಥ ಕ್ರಮವನ್ನು ತಗೊಳ್ಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ ಬಹುಶಃ ಎಲ್ಲೋ ಒಂದು ಕಡೆ ಅಲ್ಲಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತೇಳಿ ನನಗನ್ಸುತ್ತೆ ಇದು ಇಂಟೆಲಿಜೆನ್ಸ್ ಫೈಲೂರ್ ಕೂಡ ಇದೆ ಅಂತಕ್ಕಂಥದ್ದನ್ನು ಹೇಳ್ಬೇಕು ನಮ್ಮ ಸರ್ಕಾರ ಈಗ ಇಬ್ಬರು ಸತ್ತಿದ್ದಾರೆ ಇನ್ನೊಬ್ಬರು ಆಂಧ್ರದವರು ಅವರು ಇಲ್ಲೇ ಅದೇ ಆಂಧ್ರಕ್ಕೆ ತಗೊಂಡೋಗಿದೆ ಇನ್ನೊಬ್ಬರು ಶಿವಮೊಗ್ಗದವರು ಮಂಜುನಾಥ್ ಅಂತ ಮಂಜುನಾಥ್ ರಾವ್ ಅಂತ ಅಲ್ಲಿ ನಮ್ಮ ಮಧು ಬಂಗಾರಪ್ಪ ಅವರು ಹೋಗಿದ್ದಾರೆ ಶಿವಮೊಗ್ಗದಲ್ಲಿ ಅವ್ರ ಮನೆಗೆ ಹೋಗಿ ನಿನ್ನೆಲ್ಲ ಭೇಟಿ ಮಾಡಿದ್ದಾರೆ ಇವತ್ತು ಅಲ್ಲೇ ಇರ್ತಾರೆ ಅಲ್ಲೇ ಇದ್ದಾರೆ ಇವತ್ತು ಅವ್ರಿಗೆ ಹೋಗಿದ್ದೀನಿ ಸೊ ಇಲ್ಲಿ ರೆಡ್ಡಿ ಅವರು ಇರ್ತಾರೆ ಕ್ರಿಮೇಶನ್ ಅಲ್ಲಿ ರಾಮ್ಲಿಂಗರೆಡ್ಡಿ ಅವರು ಸರ್ಕಾರದ ಪರವಾಗಿ ಸರ್ಕಾರದ ವತಿಯಿಂದ ಇರ್ತದೆ ಆ ಸತ್ತವರ ಕುಟುಂಬಗಳಿಗೆ ನಮ್ಮ ಸರ್ಕಾರ ಹತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಟ್ಟು ಯಾವಾಗಲೂ ಕೂಡ ಸರ್ಕಾರ ಅವ್ರ ಜೊತೆ ಇರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ನಾವು ಅದಕ್ಕೆ ನಾನು ಒಂದು ಅಧಿಕಾರಿಗಳ ತಂಡ ಕಳಿಸಿದೆ ಕೂಡಲೇ ಆಮೇಲೆ ಸಂತೋಷ್ ಲಾಡ್ ಅಂತ ನಮ್ಮ ಕಾರ್ಮಿಕ ಸಚಿವರು ಅವರನ್ನು ಕೂಡ ಕೂಡ ಕೂಡಲೇ ಕಳಿಸ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಡೆಡ್ ಬಾಡಿಗಳನ್ನ ತರಬೇಕು ಕೂಡಲೇ ಡೆಡ್ ಬಾಡಿಗಳನ್ನ ತಗೊಂಡು ಮನೆಗೆ ತಲುಪಿಸ್ಬೇಕು ಮತ್ತು ಕನ್ನಡಿಗರು ಯಾರ್ಯಾರು ಇದ್ದಾರೆ ಅಲ್ಲಿ ಶ್ರೀನಗರದಲ್ಲಿ ಅವರೆಲ್ಲರೂ ಕೂಡ ವಾಪಸ್ ಕರ್ಕೊಂಡು ಅಂತೇಳಿ ಸಂತೋಷ್ ಲಾಡ್ ಅವರಿಗೆ ಸೂಚನೆ ಕೊಟ್ಟು ಅವರಿಗೆಲ್ಲರೂ ಕರ್ಕೊ ಇದ್ದಾರೆ ಇದಾರೆ ನೂರ ಇಪ್ಪತ್ತೇಳು ಜನ ಎಲ್ಲರೂ ಕರ್ಕೊಂಡ್ಬಿಡ್ತಾ ಇದೆ ಕನ್ನಡಿಗರು ಯಾರ್ಯಾರು ಇದ್ದಾರೆ ಅಲ್ಲಿ ಎಲ್ಲ ಕನ್ನಡಿಗರಿಗೂ ಕೂಡ ಕರ್ಕೊಂಡಿದೆ ಇದು ಸರ್ಕಾರದ ಜವಾಬ್ದಾರಿ ಕರ್ತವ್ಯ ಇದನ್ನು ಈ ಕೆಲಸವನ್ನು ನಾವು ಮಾಡಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಕ್ಕೆ ಬಯಸ್ತೇನೆ ಇದು ಇವ್ರಿಗೋಸ್ಕರ ಮಾಡಿರ್ತಕ್ಕಂಥ ಭೂಷಣ್ಗೋಸ್ಕರ ರಾವ್ಗೋಸ್ಕರ ಅಲ್ಲ ಸರ್ಕಾರ ಕರ್ತವ್ಯ ಜವಾಬ್ದಾರಿ ಅಂತೇಳಿ ಮಾಡಿದ್ದೀವಿ ಸೊ ಇದು ಮತ್ತೆ ಕೇಂದ್ರ ಸರ್ಕಾರ ಈಗ ಕೆಲವು ಕ್ರಮಗಳನ್ನು ತಗೊಂಡಿದೆ ಮತ್ತು ಇನ್ನೊಂದು ಸಾರಿ ಈ ಉಗ್ರರ ಅಟ್ಟಹಾಸ ಮರುಕಳಿಸದೆ ಅಂತೇಳಿ ನೋಡ್ಕೊಳ್ತಕ್ಕಂಥದ್ದು ಅವರ ಜವಾಬ್ದಾರಿ ನಾವು ಎಲ್ಲರೂ ಸಹ ಎಲ್ಲ ಸಹಾಯವನ್ನು ಬೆಂಬಲವನ್ನು ಕೊಡ್ತೇವೆ